ನಾನು ಇದೇ ಪಕ್ಕದ ಹಳ್ಳಿಯವನು. ನಾನು ಕೂಡ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂಥವನು. ಈ ಭಾಗದ ಜನರ ಕಷ್ಟ ಸುಖಗಳೆಲ್ಲ ನನಗೆ ತಿಳಿದಿದೆ. ಮೂಲತಃ ನಾನು ಇಲ್ಲಿ ನಾವು ಆಗಿರೋದ್ರಿಂದ ಈ ಭಾಗದಲ್ಲಿ ಅನೇಕ ಜನ ಬಡವರಿದ್ದಾರೆ, ಅನೇಕ ಜನ ಕೂಲಿ ಕಾರ್ಮಿಕರಿದ್ದಾರೆ. ಇವತ್ತು ಕೂಡ ಬಹಳ ಜನಕ್ಕೆ ತನ್ನ ಮಕ್ಕಳ ಆಸೆ ಈಡೇರ್ಸೋಕೆ ಆಗದೆ ಇರೋಂಥ ಪರಿಸ್ಥಿತಿ ಈಗಲೂ ಕೂಡ ಕೆಲವ್ರಿಗಿದೆ. ಇರೋರು ಇದ್ದಾರೆ, ಇಲ್ಲದೇ ಇರೋರು ಇದ್ದಾರೆ. ಆದ್ದರಿಂದ ನನ್ನ ಒಂದು ತೀರ್ಮಾನ ಏನಂತಂದರೆ, ಈ ಶಾಲೆಗೆ ಇವತ್ತಿನ ದಿನ ನಮ್ಮ 78ನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಈ ಶಾಲಾ ಎಲ್ಲ ಮಕ್ಕಳಿಗೂ ಪಠ್ಯಪುಸ್ತಕ, ಪೆನ್ನು ಮತ್ತು ಉಚಿತವಾಗಿ ಬ್ಯಾಗನ್ನು ನೀಡಬೇಕಂತ ನಾನು ಒಂದು ತಿಂಗಳ ಹಿಂದೆನೇ ನಾನು ನಿರ್ಧಾರ ಮಾಡಿದ್ದೆ. ಹಂಗಾಗಿ ಇವತ್ತಿನ ದಿನ 78ನೇ ಸ್ವಾತಂತ್ರ್ಯೋತ್ಸವಕ್ಕೋಸ್ಕರ ನಾನು ಇಲ್ಲಿ ಇರೋದ್ರಿಂದ ಈ ಶಾಲಾ ಮಕ್ಕಳಿಗೆ ಬ್ಯಾಗು ಮತ್ತು ಪುಸ್ತಕವನ್ನು ವಿತರಣೆ ಮಾಡಿದ್ದೀನಿ ಸರ್. ಈ ಕಾರ್ಯಕ್ರಮ ಈ ಥರ ಕಾರ್ಯಕ್ರಮ ನಾವು ಪ್ರೇರಣೆ ಯಾರಿಂದ ಆಗಿದ್ದೀವಿ ಅಂತಂದರೆ, ಈ ಕಾರ್ಯಕ್ರಮಕ್ಕೋಸ್ಕರ ನಮ್ಮ ಮಾನ್ಯ ಮಾಜಿ ಮಂತ್ರಿಗಳು, ಈಗ ಹಾಲಿ ಸಂಸದರು ಆದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೆ ಸುಧಾಕರ್ ಅವರ ನೇತೃತ್ವ, ಅವ್ರು ನೀಡಿರುವಂಥ ಅನೇಕ ಕೊಡುಗೆಗಳು, ಅನೇಕ ಕಾರ್ಯಕ್ರಮಗಳು, ಈಗ ಇನ್ನೂ ಅನೇಕ ಸಮಾಜ ಸೇವಕರು ಎಲ್ಲರನ್ನೂ ಕೂಡ ನೋಡಿ ನಾವು ಕೂಡ ಅವರಿಂದ ಕಲಿತು ನಾವು ಏನಾದರೂ ಸ್ವಲ್ಪ ಸಮಾಜಕ್ಕೋಸ್ಕರ, ನಾವು ಬೆರ್ತಿ ನೆಲೆಸಿರೋ ಜಾಗಕ್ಕೋಸ್ಕರ, ನಾವು ಬೆಳೆದಿರೋ ಜಾಗಕ್ಕೋಸ್ಕರ, ಈ ನಾಡಿಗೋಸ್ಕರ ಏನನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ಅವರಿಂದ ಪ್ರೇರಣೆ ತಗೊಂಡು ನಾನು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಅದೇ ರೀತಿ ಎಲ್ಲರೂ ಕೂಡ ಇವತ್ತು ಎಲ್ರಿಗೂ ತನ್ನದೇ ಆದಂಥ ಶಕ್ತಿ ಇರ್ತದೆ, ಎಲ್ಲರ ಹತ್ರನೂ ಈಗ ಹಣ ಇರ್ತದೆ. ನನ್ನದೊಂದು ಇದಿದೆ, ಬಸವಣ್ಣ ಅವ್ರ ತತ್ವ ಯಾವ ರೀತಿನೋ, ಭಗತ್ ಸಿಂಗ್ ಅವ್ರ ತತ್ವ ಯಾವ ರೀತಿನೋ, ಗಾಂಧೀಜಿಯವ್ರ ತತ್ವ ಯಾವ ರೀತಿನೋ, ಅದೇ ರೀತಿ ನಂದು ಒಂದು ತತ್ವ ಇದೆ, ಉಳ್ಳವರು ನೀಡಿದರೆ ಇಲ್ಲದವರು ಯಾರೂ ಇರುವುದಿಲ್ಲಯ್ಯ ಅಂತ. ಅಂದರೆ ಇದರರ್ಥ ಅನೇಕ ಜನರು ಈಗ ಹೆಚ್ಚು ಶ್ರೀಮಂತರು ಶ್ರೀಮಂತರಾಗೇ ಹೋಗ್ತಾರೆ, ಬಡವರು ಬಡವರಾಗೇ ಇರ್ತಾರೆ. ಅದಕ್ಕೋಸ್ಕರ ಇರೋರು ಒಬ್ರಿಗೆ ದಾನ ಮಾಡಿದ್ರೆ ಇಲ್ಲದೆ ಇರೋರು ಯಾರೂ ಇರೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.